ಬಾಗಲಕೋಟೆ ಬ್ರೇಕಿಂಗ್. ರಬಕವಿ ಬನಹಟ್ಟಿ ತಾಲೂಕಿನ ಸುತ್ತಮುತ್ತ ಗ್ರಾಮದ ರೈತರಲ್ಲಿ ತೋಳು ಪ್ರಾಣಿಗಳ ಭಯ ಹೆಚ್ಚಿದೆ. ಒಂದೇ ದಿನದಲ್ಲಿ ಇಬ್ಬರು ರೈತರ ದನಗಳು ಸಡ್ಡುಗಳಿಗೆ ನುಗ್ಗಿ 12 ಮೇಕೆಗಳನ್ನು ಕಚ್ಚಿಕೊಂದು ಹಾಕಿವೆ. ಮನೆಯಲ್ಲಿಯೇ ಮೇಕೆಗಳನ್ನು ಮೇಯಿಸಿಕೊಂಡು ತಮ್ಮ ಉಪಜೀವನ ನಡೆಸುತ್ತಿದ್ದ ರೈತನ ಜೇಬಿಗೆ ಕತ್ತರಿ ಹಾಕಿವೆ ತೋಳುಗಳು. ರಬಕವಿ ಬನಹಟ್ಟಿ ತಾಲೂಕಿನ ಕುಳ್ಳೋಳಿ ಗ್ರಾಮದಲ್ಲಿ ಪೈಗಂಬರ್ ಕಾಲಿಕಾನವರ 8 ಮೇಕೆಗಳು ಹಾಗೂ ಪ್ರವೀಣ್ ಸವದಿ ಅವರ 4 ಮೇಕೆಗಳನ್ನು ಕಚ್ಚಿಕೊಂಡು ಹೋಗಿದ್ದ ಘಟನೆ ನಡೆದಿದೆ. ಘಟನೆ ನಡೆದ ಸ್ಥಳಕ್ಕೆ ಪಶುವೈದ್ಯರು ಬುಜರುಕ್ ಹಾಗೂ ಅರಣ್ಯ ಅಧಿಕಾರಿ ಮಲ್ಲಿಕಾರ್ಜುನ್ ಮಾಮಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಮಠಪತಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಮುತ್ತಪ್ಪ ಮುಚ್ಚನ್ಕನವರು ಭೇಟಿ ನೀಡಿ ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಹಾನಿಯಾದ ರೈತರಿಗೆ ಸರ್ಕಾರದಿಂದ ಅನುದಾನ ಕೊಡಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಶುವೈದ್ಯರಾದ SV ಬುಜರುಕ್ ಅವರು ಎಲ್ಲ ರೈತರು ಮುಂಜಾಗ್ರತೆ ವಹಿಸುವುದು ಉತ್ತಮ, ಏಕೆಂದರೆ ತೋಳುಗಳು ಯಾವಾಗ ಯಾವ ಕ್ಷಣದಲ್ಲಾದರೂ ಬೇರೆ ಬೇರೆ ಪ್ರಾಣಿಗಳ ಮೇಲೆ ದಾಳಿ ಮಾಡಬಹುದು ಎಂದರು. ವರದಿ ಸಂತೋಷ್ ಹೊಸಮನಿ, UK1 NEWS, ಬಾಗಲಕೋಟೆ.
ಏನಾದರೂ ಹಾಕಿ ಸುರಕ್ಷಿತವಾಗಿ ನಿಮ್ಗೆ ಪ್ರಾಣಿಗಳ ಜೀವ ಹಾನಿ ಆಗದಾಗೆ ಮತ್ತು ನಿಮಗೆ ಆರ್ಥಿಕ ನಷ್ಟ ಆಗದಾಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳ್ರಿ ಅಂತ ಈ ಮೂಲಕ ನಾನು ರೈತ ಬಾಂಧವರಲ್ಲಿ ವಿನಂತಿಸ್ಕೊಳ್ತೇನೆ.
ಪ್ರಾಣಿಗಳ ಹಿಂಸೆ ಆಗಿದೆ ಅದು.
ಇವತ್ತು ಒಂದೇ ದಿನ ಅಂದರೆ 12 ಆಗಿದೆ.
ಹಾಂ ರೀ.
ಪೈಗಂಬರ ಕಾಲಿಖಾನ್ ಅವ್ರದ್ದು 8, ಇವರು ಪ್ರವೀಣ ಸೌದಿ ಅವ್ರದ್ದು 4.
ಹಾಂ.
ಕ್ರಮ ತೊಗೊಂಡು ಹೋಗ್ಯಾವ ಅಂದ್ರೆ ಓದಿರ್ಬೇಕು ರೀ.
ಹೌದಾ, ಆಯ್ತು. ಮತ್ತು
ತೋಳಿನ ಹತ್ರದ ವೈಲ್ಡ್.
ಸರ್, ಇದಕ್ಕೆ ಎಲ್ಲ ಕಾರಣ ಏನು ತೋಳು ರೀ, ನಾಯಿಗಳು?
ಇದು ಪಗ್ಮಾರ್ಕ್ ನೋಡಿದ್ರೆ ಒಂಥರ ತೋಳಿನ ಪಗ್ಮಾರ್ಕ್ ಅದ.
ಹಾಂ ರೀ.
ಸದ್ಯಕ್ಕೆ ಅದನ್ನ ನೋಡ್ತೀವಿ ರೀ ಮತ್ತು.
ಈಗ ಒಂದೇ ದಿನದಲ್ಲಿ ಕುಳ್ಳಳ್ಳಿ ಗ್ರಾಮದಾಗ ರೀ 12 ಆಡುಗಳನ್ನು ಅವಿತಿಗಳನ್ನು ತೊಗೊಂಡು ಹೋತ್ರಿ ಎರಡು ರೈತರಿಗೆ. ಇದಕ್ಕೆ ಇದು ಸರ್ಕಾರದಿಂದ ಪರಿಹಾರ ಏನು ದೊರೀತದೆ?
ಆದರೆ ಬೆಳಗಿನ ಜಾವ ಪೈಗಂಬರ ಕಾಲಿಕಾನನವ್ರ ತೋಟದಾಗಿತ್ತು. ಅದನ್ನು ಕೂಡ ನಾವು ಸರ್ಕಾರಿ ಇದ್ರೊಳಗೆ ಹಾಕೀವಿ ರೀ ವೆಬ್ಸೈಟಲ್ಲಿ. ಈ ಪರಿಹಾರ ಅಂತೇಳಿ ಒಂದು ನಮ್ಮಲ್ಲಿ ಒಂದು ವೆಬ್ಸೈಟ್ ಇದೆ ಇಲಾಖೆದು, ಅದ್ರೊಳಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಅವ್ರಿಗೇನು ಸಿಗ್ತಕ್ಕಂಥ ಪರಿಹಾರ ನಾವು ಕೊಡಿಸ್ತೀವಿ. ಈಗ ಮತ್ತೀಗ ಪ್ರವೀಣ ಸೌದಿ ಅನ್ನೋರು ತೋಟದಾಗ ಒಂದು 4 ಆಡುಗಳು, ಒಂದು 2 ಮಿಡ್ಲ್ ಒಂದು ವಯಸ್ಸಿನ ಆಡುಗಳು, ಒಂದು 2 ಮಧ್ಯ ವಯಸ್ಸಿನ ಆಡುಗಳು ಅದಾವೆ. ಅವು ತೀರ್ಕೊಂಡವ್ರೆ. ಅದನ್ನು ಕೂಡ ಈಗ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡೀವಿ. ಅದು ಏನು ಬರ್ತಕ್ಕಂಥ ಪರಿಹಾರದ ಅವ್ರು ಡೈರೆಕ್ಟ್ ಅವರ ಅಕೌಂಟಿಗೆ ಜಮಾ ಆಗೋಂಗೆ ನಾವು ಕ್ರಮ ತಗೋತೀವಿ.